ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ಪಾಠದಲ್ಲಿ ನೋಡಿದಂತೆ ಜರಾಸಂಧ ಆ ಮಥುರಾ ಪಟ್ಟಣದ ಮೇಲೆ ಆಕ್ರಮಣವನ್ನು ಮಾಡಿ ಎಲ್ಲ ಕಡೆಯಿಂದಲೂ ಕೂಡ ಆ ದ್ವಾರಗಳನ್ನು ಮುಚ್ಚಿಸಿದ. ಆ ಸಂದರ್ಭದಲ್ಲಿ ಪರಮಾತ್ಮ ಸಾತ್ಯಕಿಯ ನೇತೃತ್ವದಲ್ಲಿ ಮೂರು ದ್ವಾರಗಳಿಂದಾಗಿ ಸೈನ್ಯವನ್ನು ಕಳುಹಿಸಿ ತಾನು ಮತ್ತು ಬಲರಾಮ ಇಬ್ಬರು ಕೂಡ ಸೇರಿಕೊಂಡು ಉತ್ತರ ದ್ವಾರದಿಂದಾಗಿ ಯುದ್ಧಕ್ಕೆ ಅಂತ ಹೊರಟರು. ಆ ಸಂದರ್ಭದಲ್ಲಿ ಜರಾಸಂಧನಿಗೆ ಕೋಪವನ್ನು ತರಿಸಬೇಕು ಅಂತ ಉದ್ದೇಶದಿಂದಾಗಿ ಪರಮಾತ್ಮ ಉಗ್ರಸೇನನನ್ನ, ಕಂಸನ ತಂದೆಯಾದಂತಹ ಉಗ್ರಸೇನನನ್ನ ಮುಂದಿಟ್ಟುಕೊಂಡು ಯುದ್ಧ ಮಾಡ್ಲಿಕ್ಕೆ ಶುರು ಮಾಡಿದ. ಆವಾಗ ಉಗ್ರಸೇನನಿಗೆ ಜರಾಸಂಧ ಹೇಳ್ತಾನೆ, ನೀನೊಬ್ಬ ಪಾಪಿಷ್ಠ, ಮಗನನ್ನೇ ಕೊಲಿಸಿದಂತಹ ಪಾಪಿ, ಮಗನನ್ನು ಕೊಂದಂತಹ ಕೃಷ್ಣನೊಟ್ಟಿಗೆ ನೀನು ಇವತ್ತು ಸೇರಿಕೊಂಡು ಯುದ್ಧ ಮಾಡ್ತಾ ಇದ್ದೀಯ, ನೀನೊಬ್ಬ ಮುದಿ ಮೇಕೆ ಇದ್ದಂತೆ, ನಿನ್ನೊಟ್ಟಿಗೆ ನಾನು ಯುದ್ಧ ಮಾಡ್ಲಿಕ್ಕೆ ಬರೋದಿಲ್ಲ. ನಾನೊಬ್ಬ ಪರಾಕ್ರಮಶಾಲಿ, ನಾನೊಬ್ಬ ಸಿಂಹ ಇದ್ದಂತೆ, ಸಿಂಹ ಹೋಗಿ ನಿನ್ನಂತ ನರಿ ಜೊತೆ ಯುದ್ಧ ಮಾಡಿದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಹಾಗಾಗಿ ನಾನು ಸಿಂಹದೊಟ್ಟಿಗೆ ಯುದ್ಧ ಮಾಡ್ತೇನೆ, ಕೃಷ್ಣನೊಟ್ಟಿಗೆ ಯುದ್ಧ ಮಾಡ್ತೇನೆ ಅಂತ ಉಗ್ರಸೇನನ್ನ ಅವಮಾನ ಮಾಡುವಂತಹ ಮಾತುಗಳನ್ನ ಜರಾಸಂಧ ಆಡಿದ. ಮುಂದೆ ಏನಾಯಿತು ಅಂತ ಇಪ್ಪತ್ತೇಳನೇ ಶ್ಲೋಕದಿಂದಾಗಿ ತಿಳಿಸ್ತಾ ಇದ್ದಾರೆ. ಆಕ್ಷಿಪ್ತ ಇತ್ತ ಮಮು ಇತ್ತ ಮಮುನಾಥ ಸಭೋಜರಾಜಃ ತೂಣಾತ್ ಪ್ರಗೃಹ್ಯ ನಿಶಿತಂ ಶರಮಾಶು ತೇನ. ಚಿತ್ವಾ ಜರಾಸುತ ಧನುಃ ಬಲವಾನ್ ನನಾದ ವಿವ್ಯಾಧ ಸಾಯಕಗಣೈಶ್ಚ ಪುನಸ್ತಮುಗ್ರೈಹಿ.
ಪದಚ್ಛೇದ. ಆಕ್ಷಿಪ್ತಃ ಇತ್ತಂ ಅಮುನಾ ಅಥ ಸಹ ಭೋಜರಾಜಃ ತೂಣಾತ್ ಪ್ರಗೃಹ್ಯ ನಿಶಿತಂ ಶರಂ ಆಶು ತೇನ ಚಿತ್ವ ಜರಾಸುತಧನುಃ ಬಲವಾನ್ ನನಾದ ವಿವ್ಯಾಧ ಸಾಯಕಗಣೈಃ ಚ ಪುನಃ ತಂ ಉಗ್ರೈಹಿ. ಈ ರೀತಿಯಾಗಿ ಜರಾಸಂಧ ಆಕ್ಷೇಪ ಮಾಡಿದ ಆ ಉಗ್ರಸೇನನ ಮೇಲೆ. ಭೋಜರಾಜ, ಭೋಜರಾಜ ಅಂದ್ರೆ ಉಗ್ರಸೇನ, ಅವನಿಗೆ ಈ ರೀತಿಯಾಗಿ ನೀನೊಬ್ಬ ಮುದಿ ಮೇಕೆ ಇದ್ದಂತೆಲ್ಲ ಆಕ್ಷೇಪವನ್ನು ಮಾಡಿದ. ಈ ರೀತಿಯಾಗಿ ಆಕ್ಷೇಪ ಮಾಡಿದಾಗ ಇವನೇನು ಸಾಮಾನ್ಯದವನ ಉಗ್ರಸೇನ, ಬಲವಾನ್, ಅತ್ಯಂತ ಪರಾಕ್ರಮಶಾಲಿಯಾದಂತಹ ವ್ಯಕ್ತಿ. ಹೀಗೆ ವಯಸ್ಸಾಗಿದ್ದರೂ ಕೂಡ ಅಷ್ಟು ಪರಾಕ್ರಮಶಾಲಿಯಾಗಿದ್ದ ಅಂತಹ ಉಗ್ರಸೇನ ತಾನೇ ಮಾಡಿದ. ತೂಣಾತ್, ತೂಣ ಅಂದ್ರೆ ಬತ್ತಳಿಕೆ, ಬಾಣಗಳನ್ನು ಸಂಗ್ರಹ ಮಾಡಿ ಇಟ್ಕೊಳ್ಳುವಂತ ಬತ್ತಳಿಕೆ. ಆ ಬತ್ತಳಿಕೆಯಿಂದಾಗಿ ಒಂದು ಒಳ್ಳೆ ನಿಶಿತಂ ಶರಂ, ಶಾರ್ಪ್ ಆದಂತಹ ಒಂದು ಬಾಣವನ್ನು ತೆಗೆದುಕೊಂಡು ಅದರಿಂದ ಏನ್ ಮಾಡಿದ, ನೇರವಾಗಿ ಜರಾಸಂಧನ ಧನುಸ್ಸನ್ನೇ ಕಟ್ ಕತ್ತರಿಸಿಬಿಟ್ಟ ಅಂತೆ. ಯುದ್ಧ ಮಾಡ್ಲಿಕ್ಕೆ ಪ್ರಧಾನವಾಗಿ ಬೇಕಾದದ್ದೇ ಧನುಸ್ಸು, ಬಿಲ್ಲು. ಆ ಜರಾಸುತ ಧನುಹು ಚಿತ್ವ, ತನಗೆ ಆಕ್ಷೇಪ ಮಾಡಿದಂತಹ, ತಾನೊಬ್ಬ ಮುದಿ ಮೇಕೆ ಅಂತ ಆಕ್ಷೇಪ ಮಾಡಿದಂತಹ ಜರಾಸಂಧನಿಗೆ ಉತ್ತರವನ್ನು ಕೊಟ್ಟ. ಏನಂತ, ಆ ಜರಾಸಂಧನ ಬಿಲ್ಲನ್ನೇ ಮುರಿದು ಹಾಕಿ ಬಿಟ್ಟ. ಮುರಿದು ಹಾಕಿ ನನಾದ, ಜೋರಾಗಿ ಘರ್ಜನೆ ಮಾಡಿದ ಅಂತೆ. ನಿನಗೆ ವಯಸ್ಸಾಗಿರಬಹುದು, ಆದರೆ ನನ್ನ ಪರಾಕ್ರಮಕ್ಕೆ ವಯಸ್ಸಾಗಿಲ್ಲ, ನನ್ನ ಪರಾಕ್ರಮ ಇನ್ನೂ ಕೂಡ ಯೌವನದಲ್ಲಿ ಇದ್ದ ರೀತಿಯಾಗಿ ಇದೆ ಎಂಬುದಾಗಿ ಜೋರಾಗಿ ಗರ್ಜನೆ ಮಾಡುವ ಮೂಲಕ ಅವನು ತೋರಿಸಿದ. ಅಷ್ಟು ಮಾತ್ರ ಅಲ್ಲ, ಮತ್ತೆ ಇನ್ನು ಅನೇಕ ಉಗ್ರೈಹಿ ಸಾಯಕ ಗಣೈಹಿ, ಒಳ್ಳೆ ಭಯಾನಕವಾದಂತಹ ಸಾಯಕ ಗಣ, ಸಾಯಕ ಅಂತಂದ್ರೆ ಬಾಣಗಳು, ಅನೇಕ ರೀತಿಯಾದಂತಹ ಬಾಣಗಳ ಸಮೂಹವನ್ನ ಆ ಜರಾಸಂಧನ ಮೇಲೆ ಪ್ರಯೋಗ ಮಾಡಿ ಅವನನ್ನ ವಿವ್ಯಾಧ, ಅವನಿಗೆ ನೋವನ್ನ ಉಂಟು ಮಾಡಿದ ಅಂತ. ಅರ್ಥಾತ್ ಆ ಜರಾಸಂಧನ ಕೈಯಲ್ಲಿದ್ದಂತಹ ಬಿಲ್ಲನ್ನು ಕತ್ತರಿಸಿದ. ಅದೇ ರೀತಿಯಾಗಿ ಅವನ ಮೇಲೆ ಅನೇಕ ರೀತಿಯಾದಂತಹ ಬಾಣಗಳನ್ನು ಕೂಡ ಪ್ರಯೋಗ ಮಾಡಿ ಅವನ ದೇಹಕ್ಕೆ ನೋವನ್ನ ಉಂಟು ಮಾಡಿದ. ಮುಂದೆ ಅನ್ಯಚ್ಛರಾಸನವರಂ ಪ್ರತಿಗೃಹ್ಯ ಕೋಪಾತ್ ಸಂರಕ್ತ ನೇತ್ರಮಭಿಯಾಂತಂ ಉದೀಕ್ಷ ಕೃಷ್ಣಃ. ಭೋಜಾಧಿರಾಜವಧ ಕಾಂಕ್ಷಿಣಮುಗ್ರವೇಗಂ ಬಾರ್ಹದ್ರಥಂ ಪ್ರತಿಯಯೌ ಪರಮೋ ರಥೇನ. ಪದಚ್ಛೇದ. ಅನ್ಯತ್ ಶರಾಸನವರಂ ಪ್ರತಿಗೃಹ್ಯ ಕೋಪಾತ್ ಸಂರಕ್ತನೇತ್ರಂ ಅಭಿಯಾಂತಂ ಉದೀಕ್ಷ್ಯ ಕೃಷ್ಣಃ ಭೋಜಾದಿರಾಜವದಕಾಂಕ್ಷಿಣಂ ಉಗ್ರವೇಗಂ ಬಾರ್ಹದ್ರಥಂ ಪ್ರತಿ ಯಯೌ ಪರಮಃ ರಥೇನ. ತನ್ನ ಬಿಲ್ಲನ್ನೇ ಕಡಿದದ್ದಕ್ಕೆ ಜರಾಸಂಧನಿಗೆ ತುಂಬಾ ಸಿಟ್ಟು ಬಂತಂತೆ. ತುಂಬಾ ಸಿಟ್ಟು ಬಂದವನೇ ಮಾಡಿದ, ಸಂರಕ್ತ ನೇತ್ರ, ಅವನ ಕಣ್ಣು ತುಂಬಾ ಕೆಂಪಗೆ ಆಗ್ಬಿಡ್ತು. ಹೀಗೆ ತುಂಬಾ ಸಿಟ್ಟಿನಿಂದಾಗಿ ಕಣ್ಣು ಕೆಂಪಗೆ ಮಾಡಿಕೊಂಡು ಭೋಜಾದಿರಾಜ ಭೋಜಾದಿರಾಜ ವಧಕಾಂಕ್ಷಣಂ, ಭೋಜಾಧಿರಾಜ ಅರ್ಥಾತ್ ಉಗ್ರಸೇನ, ಭೋಜರಿಗೆ ಒಡೆಯ, ಆ ಉಗ್ರಸೇನನನ್ನ ವಧಕಾಂಕ್ಷಣ ಸಂಹಾರ ಮಾಡಬೇಕು ಅಂತ ತಾನೇ ಮಾಡಿದ. ಆ ಅನ್ಯಚ್ಛರಾಸನವರಂ, ಶರಾಸನ ಅಂತ ಹೇಳಿ ನಿನ್ನೆ ನಾನು ಹೇಳಿದಂತೆ ಬಿಲ್ಲು, ಇನ್ನೊಂದು ಬೇರೆ ಬಿಲ್ಲನ್ನು ಹಿಡಿದುಕೊಂಡು ತಾನೇ ಮಾಡಿದ, ಆ ಉಗ್ರಸೇನನನ್ನ ಸಂಹಾರ ಮಾಡ್ಲಿಕ್ಕೆ ಅಂತ ಬಂದ. ಆ ಸಂದರ್ಭದಲ್ಲಿ ಪರಮಾತ್ಮ ಆ ಉಗ್ರಸೇನನ ರಕ್ಷಣೆಗೆ ಅಂತ ಬರ್ತಾನೆ. ತಾನೇ ಮಾಡಿದ, ಬಾರ್ಹದ್ರಥಂ ಪ್ರತಿಯೆಯು ಪರಮೌರಥೇನ, ಸರ್ವೋತ್ತಮನಾದಂತಹ ಪರಮಃ ಸರ್ವೋತ್ತಮನಾದಂತಹ ಪರಮಾತ್ಮ ಆ ಉಗ್ರಸೇನನನ್ನ ಆ ಜಯದ್ರಥ ಜ ಜರಾಸಂಧ ಸಂಹಾರ ಮಾಡ್ಲಿಕ್ಕೆ ಅಂತ ಬಂದಾಗ ತಾನೇನ್ ಮಾಡಿದ, ಅವನ ಎದುರಿಗೆ ತಾನು ಬಂದ. ಅರ್ಥಾತ್ ಜರ ಉಗ್ರಸೇನನ್ನ ರಕ್ಷಣೆ ಮಾಡ್ಬೇಕು ಅಂತ ಜರಾಸಂಧನೊಟ್ಟಿಗೆ ಯುದ್ಧ ಮಾಡ್ಲಿಕ್ಕೆ ಅಂತ ತಾನು ಮುಂದ್ಗಡೆ ನಿಂತುಕೊಂಡ. ಇದರಿಂದಾಗಿ ಉಗ್ರಸೇನನ ರಕ್ಷಣೆ ಆಯಿತು. ಉಗ್ರಸೇನ ಪರಾಕ್ರಮಿ ಹೌದು, ಆದರೆ ಉಗ್ರಸೇನನಿಗಿಂತಲೂ ಕೂಡ ಮಹಾಪರಾಕ್ರಮಿ, ಅನೇಕ ವರಬಲ ಇರುವಂತಹ ದೊಡ್ಡ ಪರಾಕ್ರಮಿ ಅವನು ಜರಾಸಂಧ. ಹಾಗಾಗಿ ಜರಾಸಂಧನ ಕೈಗೆ ಒಂದು ವೇಳೆ ಉಗ್ರಸೇನ ಏನಾದ್ರೂ ಸಿಕ್ಬಿಟ್ರೆ ಕೊಂದೇ ಬಿಡ್ತಾನೆ. ಜರಾಸಂಧ ಉಗ್ರಸೇನನ್ನು ಕೊಂದು ಬಿಡ್ತಾನೆ. ಹಾಗಾಗಿ ಉಗ್ರಸೇನನನ್ನ ರಕ್ಷಣೆ ಮಾಡಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಅವನ ಎದುರಿಗೆ ಬಂದ. ಹೇಗ್ ಬಂದ? ರಥೇನ ಯಯೋ. ಆ ನಿನ್ನೆ ನಾವು ಕೇಳಿದಂತೆ ಆಕಾಶದಿಂದಾಗಿ ಆ ರಥಗಳೆಲ್ಲವೂ ಕೂಡ ಇಳಿದು ಬಂದು, ರಥ ಆಯುಧ ಎಲ್ಲ ಕೂಡ ಇಳಿದು ಬಂದು ಅಂತಹ ದಿವ್ಯವಾದಂತಹ ರಥದಲ್ಲಿ ದಾರುಕನ ಸಾರಥ್ಯದಲ್ಲಿ ಪರಮಾತ್ಮ ಜರಾಸಂಧನ ಎದುರಿಗೆ ಬಂದ. ಮುಂದೆ ಆಯಾಂತಮೀಕ್ಷ್ಯ ಭಗವಂತಮನಂತ ವೀರ್ಯಂ ಚೇದೀಶ ಪೌಂಡ್ರಮುಖ ರಾಜಗಣೈಹಿ ಸಮೇತಃ ನಾನಾ ವಿಧಾಸ್ತ್ರವರ ಶಸ್ತ್ರಗಣೈಹಿ ವವರ್ಷ ಮೇರುಂ ಯಥಾಘನ ಉದೀರ್ಣರವೋ ಜಲೌಘೈಹಿ. ಪದಚ್ಛೇದ. ಆಯಾಂತಂ ಈಕ್ಷ್ಯ ಭಗವಂತಂ ಅನಂತವೀರ್ಯಂ ಚೇದೀಶ ಪೌಂಡ್ರಮುಖ ರಾಜಗಣೈಹಿ ಸಮೇತಃ ನಾನಾವಿಧಾಸ್ತ್ರವರಶಸ್ತ್ರಗಣೈಹಿ ವವರ್ಷ ಮೇರುಂ ಯಥಾ ಘನಃ ಉದೀರ್ಣರವಃ ಜಲೌಘೈಹಿ. ಹೀಗೆ ಅನಂತ ವೀರ್ಯ, ಕೊನೆಯಿಲ್ಲದ ಪರಾಕ್ರಮಶಾಲಿಯಾದಂತಹ ಪರಮಾತ್ಮ ತನ್ನ ಮೇಲೆ ಆಕ್ರಮಣ ಮಾಡ್ಲಿಕ್ಕೆ ಅಂತ ಬರ್ತಾ ಇದ್ದಾನೆ ಜರಾಸಂಧನ ಮೇಲೆ. ಅದನ್ನು ನೋಡಿದಂತಹ ಚೇದೀಶ ಪೌಂಡ್ರಮುಖ ರಾಜಗಣೈಹಿ, ಚೇದೀಶ ಅಂದ್ರೆ ಚೇದಿ ದೇಶದ ರಾಜನಾದಂತಹ ಶಿಶುಪಾಲ, ಅದೇ ರೀತಿಯಾಗಿ ಪೌಂಡ್ರ ಅಂದ್ರೆ ಪೌಂಡ್ರಕ ವಾಸುದೇವ, ಇವರೇ ಮೊದಲಾದಂತಹ ಅನೇಕ ರಾಜ ಮಹಾರಾಜರೆಲ್ಲ ಒಂದು ಸಮೂಹನೇ ಇತ್ತು. ಕೆಲವರು ಜರಾಸಂಧನಿಗೆ ಹೆದರಿ ಬಂದಿದ್ರು, ಇನ್ನು ಕೆಲವರು ಕೃಷ್ಣನ ಮೇಲಿನ ದ್ವೇಷದಿಂದಾಗಿ ಯುದ್ಧ ಮಾಡ್ಲಿಕ್ಕೆ ಅಂತ ಬಂದಿದ್ರು. ಯಾರ್ಯಾರು ಬಂದಿದ್ರು ಅಂತ ಮುಂದೆ ತಿಳಿಸ್ತಾರೆ. ಆ ಎಲ್ಲ ರಾಜ ಮಹಾರಾಜರುಗಳ ಜೊತೆಗೆ ಸೇರಿಕೊಂಡಂತಹ ಯಾವ ಆ ಮಗಧರಾಜನಾದಂತಹ ಜರಾಸಂಧ ಪರಮಾತ್ಮನ ಮೇಲೆ ನಾನಾವಿಧಾಸ್ತ್ರವರ ಶಸ್ತ್ರಗಣೈಹಿ, ಅನೇಕ ರೀತಿಯಾದಂತಹ ಅಸ್ತ್ರಗಳು ಮತ್ತು ಅನೇಕ ರೀತಿಯಾದಂತಹ ಉತ್ತಮವಾದಂತಹ ಶಸ್ತ್ರಗಳು, ಆ ಎಲ್ಲ ಅಸ್ತ್ರ ಮತ್ತು ಶಸ್ತ್ರಗಳ ವವರ್ಷ ಮಳೆಯನ್ನೇ ಸುರಿಸಿದ ಅಂತೆ. ಅರ್ಥಾತ್ ಅಷ್ಟು ಅಪಾರವಾದಂತಹ ಅಸ್ತ್ರ ಶಸ್ತ್ರಗಳೆಲ್ಲವನ್ನು ಕೂಡ ಏಕಕಾಲಕ್ಕೆ ಎಲ್ಲರೂ ಕೂಡ ಸೇರಿಕೊಂಡು, ಒಬ್ಬ ಜರಾಸಂಧ ಮಾತ್ರ ಅಲ್ಲ, ಈ ಶಿಶುಪಾಲ ಮುಂತಾದಂತಹ ಎಲ್ಲ ದುಷ್ಟರು ಕೂಡ ಆ ಪರಮಾತ್ಮನ ಮೇಲೆ ಎಲ್ಲ ರೀತಿಯಾದಂತಹ ಅಸ್ತ್ರಗಳನ್ನ ಮತ್ತು ಶಸ್ತ್ರಗಳನ್ನ ಮಳೆ ಸುರಿಸಿದಂತೆ ಪ್ರಯೋಗ ಮಾಡ್ತಾರೆ ಅಂತೆ. ಆದರೆ ಇದೆಲ್ಲವೂ ಕೂಡ ಹೇಗಾಯ್ತು ಅಂತಂದ್ರೆ ಆಚಾರ್ಯರು ಹೇಳ್ತಾರೆ, ಮೇರುಂ ಯಥಾ ಘನ ಉದೀರ್ಣ ರವೋ ಜಲೌಘೈಹಿ.
ಮೇರು ಪರ್ವತದ ಮೇಲೆ ಒಂದು ಮೋಡ ಬಂದು, ಘನ ಅಂದ್ರೆ ಮೋಡ, ಮೋಡ ಬಂದು ಉದೀರ್ಣ ರವ, ಭಾರಿ ದೊಡ್ಡ ದೊಡ್ಡ ಜೋರಾಗಿ ಸೌಂಡ್ ಮಾಡ್ತಾ, ಗುಡುಗು ಎಲ್ಲವನ್ನು ಕೂಡ ಮಾಡ್ತಾ, ಜಲೌಘೈಹಿ ನಿರಂತರವಾಗಿ ಮಳೆಯನ್ನು ಸುರಿಸಿದರೆ ಏನಾಗುತ್ತೋ ಅದೇ ರೀತಿ ಆಯ್ತು ಅಂತ. ಸಾಮಾನ್ಯ ನಾವು ಕನ್ನಡದಲ್ಲಿ ಹೇಳ್ತೇವೆ, ಆ ಬೋರ್ಗಲ್ಲ ಮೇಲೆ ನೀರು ಸುರಿದಂತೆ ಅಂತ. ಸಾಮಾನ್ಯ ಯಾವುದೋ ಒಂದು ಕಲ್ ಮೇಲೇನೆ ನೀರು ಸುರಿದ್ರೆ ಏನಾಗೋದಿಲ್ಲ ಅಂತ ಹೇಳ್ತೇವೆ. ಅಂತದ್ರಲ್ಲಿ ಮೇರು ಪರ್ವತದ ಮೇಲೆ ಮಳೆ ಬಂದ್ರೆ ಏನಾಗುತ್ತೆ? ಏನೂ ಆಗೋದಿಲ್ಲ ಮೇರು ಪರ್ವತಕ್ಕೆ. ಹಾಗೆ ಪರ ಪರಮಾತ್ಮ ಅವನು ಸರ್ವೋತ್ತಮನಾದಂತಹ ವ್ಯಕ್ತಿ, ಮೇರು ಪರ್ವತದಂತೆ ಇರುವಂತಹ ವ್ಯಕ್ತಿ. ಅಂತಹ ಪರಮಾತ್ಮನ ಮೇಲೆ ಈ ಸಾಮಾನ್ಯರಾದಂತಹ ಶಿಶುಪಾಲಾದಿಗಳು ಅಸ್ತ್ರಶಸ್ತ್ರಗಳ ಮಳೆಯನ್ನು ಸುರಿಸಿದರೆ ಪರಮಾತ್ಮನಿಗೆ ಅದರಿಂದಾಗಿ ಕಿಂಚಿತ್ತೂ ಕೂಡ ನೋವಾಗಲಿಲ್ಲ, ಯಾವುದೇ ರೀತಿಯಂತಹ ಎಫೆಕ್ಟ್ ಆಗಲಿಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಶಸ್ತ್ರಾಸ್ತ್ರ ವೃಷ್ಟಿಮಭಿತೋ ಭಗವಾನ್ ವಿವೃಶ್ಚ ಶಾರ್ಂಗೋತ್ಥ ಸಾಯಕ ಗಣೈಹಿ ವಿರಥಾಶ್ಚ ಸೂತಂ ಚಕ್ರೇ ನಿರಾಯುಧಮಸೌ ಮಗಧೇಂದ್ರಮಾಶು ಛಿನ್ನಾತ ಪತ್ರವರ ಕೇತುಮಚಿಂತ್ಯ ಶಕ್ತಿಃ. ಪದಚ್ಛೇದ. ಶಸ್ತ್ರಾಸ್ತ್ರವೃಷ್ಟಿಂ ಅಭಿತಃ ಭಗವಾನ್ ವಿವೃಶ್ಚ್ಯ ಶಾರ್ಗೋತ್ಥ ಸಾಯಕಗಣೈಃ ವಿರಥಾಃ ಚ ಸೂತಂ ಚಕ್ರೆ ನಿರಾಯುಧಂ ಅಸೌ ಮಗಧೇಂದ್ರಂ ಆಶು ಚಿನ್ನಾತ ಪತ್ರವರಕೇತುಂ ಅಚಿಂತ್ಯ ಶಕ್ತಿ. ಪರಮಾತ್ಮ ಅವನ ಶಕ್ತಿ ಈ ಶಿಶುಪಾಲ, ಪೌಂಡ್ರಕ ಮುಂತಾದಂತಹ ಯಾರ್ಯಾರಿದ್ದಾರೆ, ಜರಾಸಂಧ ಮುಂತಾದಂತಹ ಎಲ್ಲ ದುಷ್ಟರು ಸೇರಿದರೂ ಕೂಡ ಅವನ ಶಕ್ತಿಯನ್ನ ಅಚಿಂತ್ಯ, ಲೆಕ್ಕ ಹಾಕೋ ದೂರ ಹೊಳಿತು, ಚಿಂತನೆ ಮಾಡ್ಲಿಕ್ಕೆ ಕೂಡ, ಮನಸ್ಸಿನಿಂದ ಚಿಂತನೆ ಮಾಡ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಅಂತಹ ಅಪಾರ ಸಾಮರ್ಥ್ಯ, ಅಚಿಂತ್ಯ ಶಕ್ತಿ ಇರುವಂತಹ ಪರಮಾತ್ಮ ತಾನೇನ್ ಮಾಡಿದ, ತನ್ನ ಮೇಲೆ ಸುರಿಸಿದಂತಹ ಎಲ್ಲ ಶಸ್ತ್ರಾಸ್ತ್ರಗಳ ಮಳೆಯನ್ನು ಕೂಡ ತನ್ನ ಕೈಯಲ್ಲಿದ್ದಂತಹ ಶಾರ್ಗೋತ್ಥ ಸಾಯಕ ಗಣೈಹಿ, ಶಾರ್ಂಗ ಧನುಸ್ಸಿನಿಂದ ಬಂದಂತಹ ಸಾಯಕ ಗಣ, ಬಾಣಗಳ ಸಮೂಹದಿಂದಾಗಿ ಅದೆಲ್ಲವನ್ನು ಕೂಡ ವಿವೃಶ್ಚ ನಾಶ ಮಾಡಿದ. ಅರ್ಥಾತ್ ತನ್ನ ಮೇಲೆ ಅವರೆಲ್ಲರೂ ಪ್ರಯೋಗ ಮಾಡಿದಂತಹ ಆ ಶಸ್ತ್ರಾಸ್ತ್ರಗಳನ್ನ ತನ್ನ ಕೈಲಿದ್ದಂತಹ ಬಾಣಗಳಿಂದಾಗಿ ಅದನ್ನ ನಾಶ ಮಾಡಿದ. ತಕ್ಷಣ ಮಾಡಿದಂತಹ ಕೆಲಸ ಏನು ಅಂತಂದ್ರೆ, ಮೊದಲು ಮಗಧೇಂದ್ರ ಆ ಜರಾಸಂಧನನ್ನ ವಿರಥಾಶ್ಚ ಸೂತಂ, ಅವನ ರಥವನ್ನು ನಾಶ ಮಾಡಿದ. ಅದೇ ರೀತಿಯಾಗಿ ಸೂತಂ, ಅವನ ಸಾರಥಿ, ಅವನನ್ನು ಕೂಡ ನಾಶ ಮಾಡಿದ. ಅದೇ ರೀತಿಯಾಗಿ ನಿರಾಯುಧಂ, ಅವನ ಕೈಯಲ್ಲಿದ್ದಂತಹ ಎಲ್ಲ ಆಯುಧಗಳನ್ನು ಕೂಡ ನಾಶ ಮಾಡಿದ. ಅಷ್ಟು ಮಾತ್ರ ಅಲ್ಲ, ಖಿನ್ನಾತ ಪತ್ರ ವರಕೇತುಂ ಚಕ್ರೇ. ಆತಪತ್ರ, ಆತಪತ್ರ ಅಂತಂದ್ರೆ ಛತ್ರ ಅಂತ, ಆತಪ ಅಂತಂದ್ರೆ ಬಿಸಿಲು ಅಂತ, ಆತಪ ಅಂದ್ರೆ ಬಿಸಿಲು, ಅದರಿಂದಾಗಿ ನಮ್ಮನ್ನು ತ್ರ ಅಂದ್ರೆ ತ್ರಾಣ ಮಾಡೋದು, ರಕ್ಷಣೆ ಮಾಡೋದು, ಅದು ಆತಪತ್ರ. ಛತ್ರಕ್ಕೆ ಆತಪತ್ರ ಅಂತ ಕರೀತಾರೆ. ಅದೇ ರೀತಿಯಾಗಿ ವರಕೇತು, ಕೇತು ಅಂದ್ರೆ ಧ್ವಜ, ವರಕೇತು ಅಂದ್ರೆ ಶ್ರೇಷ್ಠವಾದಂತ ಧ್ವಜ. ಆ ಮಗಧ ರಾಜನ ಹತ್ರ ಇದ್ದಂತಹ ಅವನ ಛತ್ರವನ್ನ ಮತ್ತು ಶ್ರೇಷ್ಠವಾದಂತಹ ಧ್ವಜವನ್ನ ಎಲ್ಲವನ್ನೂ ಕೂಡ ಪರಮಾತ್ಮ ಏನ್ ಮಾಡಿದ, ಚಿನ್ನ ಕತ್ತರಿಸಿ ಹಾಕಿಬಿಟ್ಟ. ಹೀಗೆ ಅವನ ರಥ, ಸಾರಥಿ, ಅವನ ಕೈಲಿದ್ದಂತಹ ಆಯುಧಗಳು, ಅವನಿಗಿದ್ದಂತಹ ಆ ಛತ್ರ, ಅವನ ಹತ್ರ ಇದ್ದಂತಹ ಧ್ವಜ ಎಲ್ಲವನ್ನು ಕೂಡ ನಾಶ ಮಾಡಿದ. ಮಗಧ ರಾಜನ ಹತ್ರ ಇದ್ದಂತಹ, ಜರಾಸಂಧನ ಹತ್ರ ಇದ್ದಂತಹ ಆ ಎಲ್ಲ ಗೌರವಯುತವಾದಂತಹ ವಸ್ತುಗಳನ್ನು ಕೂಡ ಪರಮಾತ್ಮ ಆ ಒಂದು ಶಾರ್ಂಗದಿಂದ ಬಂದಂತಹ ಬಾಣಗಳಿಂದಾಗಿ ನಾಶ ಮಾಡಿ ಹಾಕಿದ. ಮುಂದೆ ನೈನಂ ಜಘಾನ ಭಗವನ್ ಭಗವಾನ್ ಸುಶಕಂ ಚ ಭೀಮೆ ಭಕ್ತಿಂ ನಿಜಾಂ ಪ್ರಥಯಿತುಂ ಯಶ ಉಚ್ಚ ಧರ್ಮಂ ಚೇದೀಶ ಪೌಂಡ್ರಕ ಸಕೀಚಕ ಮದ್ರರಾಜ ಸಾಲ್ವೈಕಲವ್ಯಕ ಮುಖಾನ್ ವಿರಥಾಂಶ್ಚಕಾರ.
ಪದಚ್ಛೇದ. ನ ಏನಂ ಜಘಾನ ಭಗವಾನ್ ಸುಶಕಂ ಚ ಭೀಮೆ ಭಕ್ತಿಂ ನಿಜಾಂ ಪ್ರಥಯಿತುಂ ಯಶಃ ಉಚ್ಚಧರ್ಮಂ ಚೇದೀಶ ಪೌಂಡ್ರಕ ಸಕೀಚಕ ಮದ್ರರಾಜ ಸಾಲ್ವೈಕ ಲವ್ಯಕ ಮುಖಾನ್ ವಿರಥಾನ್ ಚಕಾರ. ಪರಮಾತ್ಮನಿಗೆ ಸುಶಕ ಅಂದ್ರೆ ತುಂಬಾ ಈಸಿ. ಏನು ಈಸಿ? ಏನಂ ಜಘಾನ, ಈ ಜರಾಸಂಧನನ್ನ ಕೊಲ್ಲುವುದು ಪರಮಾತ್ಮನಿಗೆ ಅತ್ಯಂತ ಸುಲಭವಾದಂತಹ ಕೆಲಸ, ಸುಶಕ. ಹಾಗಿದ್ದರೂ ಕೂಡ ಪರಮಾತ್ಮ ಜರಾಸಂಧನನ್ನ ಕೊಲ್ಲಲಿಲ್ಲ. ಯಾಕೆ ಕೊಲ್ಲಿಲ್ಲ ಅಂತ ಹೇಳಿ ಆಚಾರ್ಯ ಹೇಳ್ತಾ ಇದ್ದಾರೆ. ಭೀಮೆ ನಿಜಾಂ ಭಕ್ತಿಂ ಪ್ರಥಯಿತುಂ ಯಶಃ ಉಚ್ಚ ಧರ್ಮಂ. ಭೀಮಸೇನ ದೇವರಿಗೆ ತನ್ನಲ್ಲಿ ಎಷ್ಟು ಭಕ್ತಿ ಇದೆ ಎಂಬುದಾಗಿ ಜಗತ್ತಿಗೆ ತೋರಿಸಬೇಕಿತ್ತು. ಅಷ್ಟು ಮಾತ್ರ ಅಲ್ಲ, ಅವರಿಗೆ ಉತ್ತಮವಾದಂತಹ ಯಶಸ್ಸನ್ನು ಕೊಡಬೇಕಾಗಿತ್ತು. ಅರ್ಥಾತ್ ಜರಾಸಂಧನಂತಹ ಮಹಾಪರಾಕ್ರಮಶಾಲಿಯನ್ನ, ಜಗತ್ತಿಗೆ ದೊಡ್ಡ ಅನರ್ಥ ಉಂಟು ಮಾಡ್ತಾ ಇದ್ದಂತಹ ಜರಾಸಂಧನನ್ನ ಭೀಮ ಸಂಹಾರ ಮಾಡಿದ ಅಂತ ಭೀಮಸೇನ ದೇವರಿಗೆ ಕೀರ್ತಿ ಬರಬೇಕು. ಅದೇ ರೀತಿಯಾಗಿ ಉಚ್ಚ ಧರ್ಮ, ಅವರ ಶುದ್ಧವಾದಂತಹ ಭಾಗವತ ಧರ್ಮ, ಇದೆಲ್ಲವನ್ನು ಕೂಡ ಜಗತ್ತಿಗೆ ತೋರಿಸಬೇಕು. ಪರಮಾತ್ಮ ಹೇಳಿದ, ಭೀಮ ಜರಾಸಂಧನ ಸಂಹಾರ ಮಾಡಿದ. ಅಷ್ಟು ಪರಾಕ್ರಮ, ಜರಾಸಂಧ ಅತ್ಯಂತ ಪರಾಕ್ರಮಶಾಲಿಯಾದಂತಹ ವ್ಯಕ್ತಿ. ಅಂತಹ ಪರಾಕ್ರಮಶಾಲಿಯಾದಂತಹ ವ್ಯಕ್ತಿಯನ್ನೇ ಭೀಮಸೇನ ಸಂಹಾರ ಮಾಡಿದ್ದಾರೆ ಅಂತ ಹೇಳಿ ಅವನು ಎಷ್ಟು ಪರಾಕ್ರಮಿ ಅಂತ. ಹೀಗೆ ಒಟ್ಟಿನಲ್ಲಿ ಭೀಮಸೇನ ದೇವರ ಒಂದು ವ್ಯಕ್ತಿತ್ವವನ್ನ, ಅವರ ಸಾಮರ್ಥ್ಯವನ್ನ, ಅವರ ಭಗವನ್ ನಿಷ್ಠೆಯನ್ನ ಜಗತ್ತಿಗೆ ಪರಿಚಯ ಮಾಡಲಿಕ್ಕೋಸ್ಕರ ಪರಮಾತ್ಮ ತಾನೇ ಮಾಡಿದ. ಈ ಜರಾಸಂಧನನ್ನ ಸಂಹಾರ ಮಾಡಲಿಲ್ಲ. ಈ ಜರಾಸಂಧನನ್ನ ಮುಂದೆ ಭೀಮಸೇನ ದೇವರೇ ಸಂಹಾರ ಮಾಡಬೇಕು ಅಂತ ಬಿಟ್ಟ. ಹಿಂದೆ ನಾವು ಕೇಳಿದಂತೆ ಭೂಭಾರ ಕ್ಷಪಣೆ ವಿಷ್ಣೋಃ ಪ್ರಧಾನಾಂಗಂ ಹಿ ಮಾರುತಿ ಮಾಗಧಾದಿ ವದಹ ದೇವ ಅಂತ ಹೇಳ್ತಾರೆ ಆಚಾರ್ಯರು. ಭೂಭಾರವನ್ನ ಕಳೆಯುವುದರಲ್ಲಿ ಪರಮಾತ್ಮ ಅವತಾರ ಮಾಡಿದ್ದೆ ದುಷ್ಟರ ಸಂಹಾರ ಮಾಡ್ಲಿಕ್ಕೆ ಅಂತ. ಈ ದುಷ್ಟ ಸಂಹಾರ ಕಾರ್ಯದಲ್ಲಿ ಪರಮಾತ್ಮನ ಪ್ರಧಾನ ಅಂಗ ಸೇವಕರು ಯಾರು ಅಂತಂದ್ರೆ ಪ್ರಧಾನಾಂಗಂ ಹಿ ಮಾರುತಿ, ವಾಯುದೇವರ ಅವತಾರರಾದಂತಹ ಈ ಭೀಮಸೇನ ದೇವರೇನೆ ಪ್ರಧಾನ ಅಂಗ. ಅದು ಯಾವ್ದರಿಂದ ಆಗುತ್ತೆ? ಮೊದಲನೆಯದ್ದೇ ಆಚಾರ್ಯ ಹೇಳಿದ್ದು ಆ ಮಾಗಧಾದಿ ವದಾದೇವ, ಈ ಜರಾಸಂಧನ ವಧೆಯ ಮೂಲಕ ಭೀಮಸೇನ ದೇವರು ಪರಮಾತ್ಮನ ಸೇವೆಯನ್ನು ಮಾಡ್ತಾರೆ. ಅದಾದ ಮೇಲೆ ಮತ್ತೆ ಮುಂದೆ ದುರ್ಯೋಧನ ವಧೆ, ಹೀಗೆ ಆ ಮಾಗಧನ ವಧೆ, ಈ ಜರಾಸಂಧನ ವಧೆ ಭೀಮಸೇನ ದೇವರು ಪರಮಾತ್ಮನಿಗೆ ಮಾಡುವಂತಹ ಸೇವೆ, ಪರಮಾತ್ಮನ ಭೂಭಾರ ಹರಣ ಕಾರ್ಯದಲ್ಲಿ ತಮ್ಮ ಸೇವೆಯನ್ನು ಪರ ಭೀಮಸೇನ ದೇವರು ಮಾಡ್ತಾ ಇದ್ದಾರೆ. ಹಾಗಾಗಿ ಜರಾಸಂಧ ಅವನು ಭೀಮನ ಬೇಟೆ. ಅದಕ್ಕೋಸ್ಕರ ತಮಗೆ ಕೊಲ್ಲಲಿಕ್ಕೆ ಸಾಮರ್ಥ್ಯ ಇದ್ದರೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡ್ಲಿಲ್ಲ, ಜರಾಸಂಧನನ್ನ ಕೊಲ್ಲಲಿಲ್ಲ. ಅದೇ ರೀತಿಯಾಗಿ ಉಳಿದ ಎಲ್ಲ ರಾಜರು ಕೂಡ ಬಂದಿದ್ರು. ಅವ್ರು ಯಾರ್ಯಾರು ಅಂತ ಹೇಳ್ತಾ ಇದ್ದಾರೆ. ಚೇದೀಶ ಪೌಂಡ್ರಕ ಸಕೀಚಕ ಮದ್ರರಾಜ ಸಾಲ್ವೈಕಲವ್ಯ ಸಾಲ್ವೇಕ ಲವ್ಯಕ ಮುಖಾನ್. ಚೇದೀಶ ಅಂದ್ರೆ ಚೇದಿ ದೇಶದ ರಾಜನಾದಂತಹ ಶಿಶುಪಾಲ ಬಂದಿದ್ದ, ಪೌಂಡ್ರಕ ಬಂದಿದ್ದ, ಕೀಚಕ ಅವನು ಕೂಡ ಬಂದಿದ್ದ. ಅದೇ ರೀತಿಯಾಗಿ ಮದ್ರರಾಜ ಅರ್ಥಾತ್ ಶಲ್ಯ ಬಂದಿದ್ದ, ಅದಾದ ಅದಾದ ಮೇಲೆ ಸಾಲ್ವ ಬಂದಿದ್ದ, ಏಕಲವ್ಯ ಬಂದಿದ್ದ. ಹೀಗೆ ಎಲ್ಲ ದುಷ್ಟರು ಕೂಡ ಬಂದಿದ್ದರು. ಅವರೆಲ್ಲರನ್ನು ಕೂಡ ಪರಮಾತ್ಮ ಕೊಲ್ಲಲಿಲ್ಲ. ವಾಸ್ತವಿಕವಾಗಿ ಶಿಶುಪಾಲನನ್ನು ಮುಂದೆ ಪರಮಾತ್ಮನೇ ಕೊಲ್ತಾನೆ, ಏಕಲವ್ಯನನ್ನು ಪರಮಾತ್ಮನೇ ಕೊಲ್ತಾನೆ. ಹಾಗಾಗಿ ಈಗಲೇ ಕೊಂದ್ಬಿಡ್ಬೋದಾಗಿತ್ತು, ಮತ್ತೆ ಮುಂದೆ ಅಷ್ಟು ಯಾಕೆ ವೇಟ್ ಮಾಡಿದ ಅಂತ ಹೇಳಿದ್ರೆ ಅವರ ಪಾಪದ ಕೂಡ ತುಂಬಬೇಕು. ನಾವು ಆ ತಾತ್ಪರ್ಯ ನಿರ್ಣಯದ ಒಂಬತ್ತನೇ ಅಧ್ಯಾಯದಲ್ಲಿ ಕೊನೆಯಲ್ಲಿ ನೋಡಿದಂತೆ ಎಲ್ಲರ ಪಾಪ ಪುಣ್ಯಗಳ, ಎಲ್ಲರ ದ್ವೇಷ ಮತ್ತು ಭಕ್ತಿಯ ನಿರ್ಣಯ ಆಗೋದು ಕೃಷ್ಣಾವತಾರದಲ್ಲಿ. ರಾಮಾವತಾರದಲ್ಲಿ ಹೆಚ್ಚು ಸೇವೆ ಮಾಡಿದವರು ಇಲ್ಲಿ ಅದನ್ನ ಕಡಿಮೆ ಮಾಡಿ ಕಳ್ಕೊಳ್ತಾರೆ, ಅಲ್ಲಿ ಕಡಿಮೆ ಮಾಡಿದವರು ಇಲ್ಲಿ ಜಾಸ್ತಿ ಮಾಡ್ತಾರೆ, ಅಲ್ಲಿ ಕಡಿಮೆ ದ್ವೇಷ ಮಾಡಿದವರು ಇಲ್ಲಿ ಜಾಸ್ತಿ ಮಾಡ್ತಾರೆ. ಒಟ್ಟಿನಲ್ಲಿ ಎಲ್ಲರ ಯೋಗ್ಯತೆಯ ಅವರ ಧರ್ಮಾಧರ್ಮಗಳ ನಿರ್ಣಯ ಆಗೋದು ಈ ಕೃಷ್ಣಾವತಾರದಲ್ಲಿ. ಹಾಗಾಗಿ ಅವರ ಪಾಪವೋ ಅಥವಾ ಪುಣ್ಯವೋ ಪರಿಪಕ್ವವಾದಾಗ ಪರಮಾತ್ಮ ಅವರಿಗೆ ಯೋಗ್ಯವಾದಂತಹ ಗತಿಯನ್ನ ಕೊಡ್ತಾನೆ. ಹಾಗಾಗಿ ಶಿಶುಪಾಲ, ಈ ಏಕಲವ್ಯ ಮುಂತಾದವರನ್ನು ಪರಮಾತ್ಮನೇ ಸಂಹಾರ ಮಾಡ್ತಾನೆ. ಆದರೆ ಈಗ ಅವರ ಪಾಪದ ಕೂಡ ಇನ್ನು ತುಂಬಿಲ್ಲ. ಅವರಿಂದಾಗಿ ಇನ್ನೂ ಅನೇಕ ದುಷ್ಟ ಕಾರ್ಯಗಳೆಲ್ಲ ಆಗಬೇಕು. ಆ ಶಿಶುಪಾಲ ಇನ್ನೂ ಪರಮಾತ್ಮನನ್ನ ನಿಂದನೆ ಮಾಡಬೇಕು, ಅಷ್ಟೆಲ್ಲ ಆಗಬೇಕು. ಹಾಗಾಗಿ ಅವರೆಲ್ಲರೂ ಕೂಡ ಸುಲಭವಾಗಿ ಕೈಗೆ ಸಿಕ್ಕಿದ್ದರೂ ಕೂಡ ತನ್ನದೇ ಪಟ್ಟಣಕ್ಕೆ ಬಂದಿದ್ದಾರೆ. ಹಾಗಿದ್ದರೂ ಕೂಡ ಪರಮಾತ್ಮ ಅವ್ರು ಯಾರನ್ನೂ ಸಂಹಾರ ಮಾಡಲಿಲ್ಲ. ಅವರು ಏನ್ ಮಾಡಿದ? ವಿರಥಾಂಚಕಾರ, ಅವರ ರಥಗಳನ್ನು ಮಾತ್ರ ಪರಮಾತ್ಮ ನಾಶ ಮಾಡಿ ಅವರನ್ನ ನೆಲದ ಮೇಲೆ ನಿಲ್ಲಿಸಿದ. ಮುಂದೆ ಮುಂದೆ ಏಚಾಪಿ ಹಂಸಡಿಭಿಕ ದ್ರುಮ ರುಕ್ಮಿ ಮುಖ್ಯಾಃ ಬಾಹ್ಲೀಕ ಭೌಮಸುತ ಮೈಂದ ಪುರಸ್ಸರಾಶ್ಚ ಸರ್ವೇ ಪ್ರದುದ್ರುವುರಜಸ್ಯ ಶರೈರ್ವಿಭಿನ್ನಾಃ ಅನ್ಯೇ ಚ ಭೂಮಿಪತಯೋ ಯ ಇಹಾಸುರುರ್ವ್ಯಾಂ.
ಪದಚ್ಛೇದ. ಯೇ ಚ ಅಪಿ ಹಂಸ ಡಿಬಿಕದ್ರುಮ ರುಕ್ಮಿ ಮುಖ್ಯಾಃ ಬಾಹ್ಲೀಕ ಭೌಮಸುತ ಮೈಂದ ಪುರಸ್ಸರಾಃ ಚ ಸರ್ವೇ ಪ್ರದುದ್ರುವುಃ ಅಜಸ್ಯ ಶರೈಃ ವಿಭಿನ್ನಾಃ ಅನ್ಯೇ ಚ ಭೂಮಿಪತಯಃ ಯಃ ಯೇ ಇಹ ಆಸುಹು ಉರ್ವ್ಯಾಂ. ಈ ಜರಾಸಂಧನೊಟ್ಟಿಗೆ ಯುದ್ಧ ಮಾಡ್ಲಿಕ್ಕೆ ಅಂತ ಯಾರ್ಯಾರು ಬಂದಿದ್ದು ಅವನ ಪಕ್ಷದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹಿಂದೆ ಹೇಳಿದಂತೆ ಶಿಶುಪಾಲ, ಪೌಂಡ್ರಕ ವಾಸುದೇವ, ಕೀಚಕ, ಶಲ್ಯ, ಸಾಲ್ವ, ಏಕಲವ್ಯ ಅವರೆಲ್ಲರೂ ಕೂಡ ಬಂದಿದ್ರು. ಅದೇ ರೀತಿಯಾಗಿ ಹಂಸ, ಡಿಬಿಕ ಅವರೆಲ್ಲರೂ ಕೂಡ ಅವನ್ನ ಕೇಳಿದ್ದೇವೆ ಹಿಂದೆ, ಅವ್ರು ಯಾರು ಅಂತ, ಮಧುಕೈಟ ಬರೇನೆ ಹಂಸ ಡಿಬಿಕರಾಗಿ ಹುಟ್ಟಿದ್ದಾರೆ ಅಂತ. ಆಮೇಲೆ ದ್ರುಮ ಎನ್ನುವಂತ ಒಬ್ಬ ವ್ಯಕ್ತಿ ಬಂದಿದ್ದ. ಅವನ್ ಯಾರು ಅಂತ ಆ ಮಹಾಭಾರತದ ಅಶ್ವಮೇಧಿಕ ಪರ್ವದಲ್ಲಿ ಹೇಳ್ತಾರೆ. ಯಸ್ತು ರಾಜನ್ ಶಿವಿರ್ನಾಮ ದೈತ್ಯೇಯ ಪರಿಕೀರ್ತಿತಃ ದ್ರುಮ ಇತ್ಯಭಿವಿಖ್ಯಾತಃ ಸಾಸೀತ್ ಭುವಿ ಪಾರ್ಥಿವಃ ಅಂತ. ವಾಸ್ತವಿಕವಾಗಿ ಈ ದ್ರುಮ ಯಾರು ಅಂತಂದ್ರೆ ಶಿಬಿ ಎನ್ನುವಂತಹ ಒಬ್ಬ ದೈತ್ಯ ಅಂತೆ. ಅವನು ದ್ರುಮ ಎನ್ನುವಂತ ಹೆಸರಿನಿಂದಾಗಿ ಭೂಮಿಯಲ್ಲಿ ಪಾರ್ಥಿವ ರಾಜನಾಗಿ ಹುಟ್ಟಿದ್ದಾನೆ ಅಂತ ಹೇಳ್ತಾರೆ. ಸೊ ಇಂತಹ ದ್ರುಮ, ಅದೇ ರೀತಿಯಾಗಿ ರುಕ್ಮಿ ಅರ್ಥಾತ್ ರುಕ್ಮಿಣಿಯ ಸಹೋದರ. ಅದಾದ ಮೇಲೆ ಬಾಹ್ಲೀಕ, ಹಿಂದೆ ನಾವು ಕೇಳಿದೆ ಬಾಹ್ಲೀಕ, ದೇವಾಪಿ, ಶಂತನು ಅರ್ಥಾತ್ ಭೀಷ್ಮಾಚಾರ್ಯರ ದೊಡ್ಡಪ್ಪ. ಅದಾದ ಮೇಲೆ ಭೌಮಸುತ, ಭೌಮಸುತ ಅಂದ್ರೆ ಭಗದತ್ತ, ಭೂಮಿಯ ಮಗ ನರಕಾಸುರ. ಸೊ ಭೌಮ ಅಂದ್ರೆ ನರಕಾಸುರ, ಭೌಮಸುತ ಅಂತಂದ್ರೆ ಅವನ ಮಗನಾದಂತ ಭಗದತ್ತ. ಅದೇ ರೀತಿಯಾಗಿ ಮೈಂದ ಪುರಸ್ಸರಾಶ್ಚ, ಮೈಂದ ವಿಯೋಧ ಮುಂತಾದಂತಹ ಎಲ್ಲರೂ ಕೂಡ ಅವರೇ ಮಾಡಿದ್ರು. ಸರ್ವೇ ಪ್ರದುದ್ರುಹು ಅನ್ಯೇಚ ಭೂಮಿ ಪತಯಃ, ಈ ರೀತಿಯಾಗಿ ಅನೇಕ ಜನ ರಾಜ ಮಹಾರಾಜರೆಲ್ಲರೂ ಕೂಡ ಈ ಜರಾಸಂಧನ ಪಕ್ಷದಲ್ಲಿ ಸೇರಿಕೊಂಡು ಯುದ್ಧ ಮಾಡ್ಲಿಕ್ಕೆ ಅಂತ ಬಂದಿದ್ರು ಕೃಷ್ಣನ ಮೇಲೆ. ಇಲ್ಲಿ ನಾವು ನೋಡಿದಾಗ ವಾಸ್ತವಿಕವಾಗಿ ಬಾಹ್ಲೀಕ ಆಗಲಿ ಶಲ್ಯ ಆಗಲಿ ಇವರೆಲ್ಲರೂ ಕೂಡ ಸಾತ್ವಿಕರು. ಆದರೆ ಯಾಕೆ ಯುದ್ಧ ಮಾಡಿದ್ರು ಕೃಷ್ಣನ ಮೇಲೆ ಅಂತಂದ್ರೆ ಇವರಿಗೆಲ್ಲ ಪರಮಾತ್ಮನ ಮೇಲೆ ಭಕ್ತಿ ಇತ್ತು. ಆದರೆ ಕೃಷ್ಣನೇ ಪರಮಾತ್ಮ ಎನ್ನುವಂತ ವಿಚಾರ ಗೊತ್ತಿರಲಿಲ್ಲ. ಇದು ಒಂದು ಕಾರಣ. ಇನ್ನೊಂದು ಕಾರಣ ಜರಾಸಂಧನ ಮೇಲೆ ಇದ್ದಂತಹ ಹೆದರಿಕೆ. ಹಿಂದೆ ಹೇಳಿದಂತೆ ಜರಾಸಂಧ, ಈ ಕಂಸ ಎಲ್ಲರೂ ಕೂಡ ಆಗಿನ ಕಾಲದ ಎಲ್ಲ ದುಷ್ಟರ ಒಂದು ನಾಯಕರಾಗಿದ್ದರು. ಅದೇ ರೀತಿಯಾಗಿ ಎಲ್ಲ ರಾಜರನ್ನು ಕೂಡ ತಮ್ಮ ಕಂಟ್ರೋಲ್ ನಲ್ಲಿ ಇಟ್ಕೊಂಡಿದ್ರು. ಆ ಜರಾಸಂಧ ಅಂತರೂ ಎಂಬತ್ತು ಸಾವಿರ ರಾಜಕುಮಾರರನ್ನ ಬಲಿಕೊಳ್ಳಿಕ್ಕೆ ಅಂತ ಸಿದ್ಧನಾಗಿದ್ದ, ಬಂಧನವನ್ನು ಕೂಡ ಮಾಡಿದ್ದ, ಭೈರವ ಯಾಗವನ್ನು ಮಾಡಿ ಶಿವನಿಗೆ ಅರ್ಪಣೆ ಮಾಡ್ಬೇಕು ಅಂತ. ಹಾಗಾಗಿ ಎಂಬತ್ತು ಸಾವಿರ ರಾಜಕುಮಾರರನ್ನ ಒಬ್ಬ ರಾಜ ತಾನು ಬಂಧನ ಮಾಡಿ ಇಟ್ಕೊಂಡಿದ್ದಾನಂತೆ, ಅವನು ಎಷ್ಟು ಪರಾಕ್ರಮಶಾಲಿಯಾಗಿರ್ಬೇಕು. ಹಾಗಾಗಿ ಅವನ ಮೇಲಿನ ಹೆದರಿಕೆಯಿಂದ ಕೆಲವರು ಬಂದಿದ್ರು. ಇನ್ನು ಕೆಲವರು ಸಹಜವಾಗಿ ಈ ಕೀಚಕ, ಪೌಂಡ್ರಕ ವಾಸುದೇವ, ಶಿಶುಪಾಲ ಎಲ್ಲರೂ ಕೂಡ ಇವರು ಸಹಜವಾಗಿ ದುಷ್ಟರೇ ಆಗಿದ್ದರು. ಹೀಗೆ ಅವರೆಲ್ಲರೂ ಕೂಡ ಆ ಜರಾಸಂಧನ ಜೊತೆಗೆ ಕೈ ಜೋಡಿಸಿಕೊಂಡು ತಾವೆಲ್ಲರೂ ಕೂಡ ಯುದ್ಧ ಮಾಡ್ಲಿಕ್ಕೆ ಅಂತ ಬಂದಿದ್ರು. ಹೀಗೆ ಪರಮಾತ್ಮ ತಾನೇ ಮಾಡಿದ ಆ ಎಲ್ಲರನ್ನೂ ಕೂಡ ಆ ಶರೈಹಿ ವಿಭಿನ್ನ, ಪರಮಾತ್ಮ ತನ್ನ ಬಾಣದ ರುಚಿಯನ್ನ ಅವರಿಗೆ ತೋರಿಸ್ತಾನೆ. ಹೀಗೆ ಪರಮಾತ್ಮನ ಬಾಣದ ಏಟನ್ನು ತಿಂದಂತಹ ಆ ಎಲ್ಲ ಭೂಮಿಪತಯ ರಾಜರು ಕೂಡ ಅವರೇ ಮಾಡಿದ್ರು. ಸರ್ವೇ ಪ್ರದುದ್ರುವುಹು, ಅವರೆಲ್ಲರೂ ಕೂಡ ಯುದ್ಧರಂಗದಿಂದಾಗಿ ಪಲಾಯನವನ್ನೇ ಮಾಡಿಬಿಟ್ರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದೆ ಆದಂತಹ ಯುದ್ಧವನ್ನು ತಿಳಿಸ್ತಾ ಹೋಗ್ತಾರೆ. ಬಲರಾಮ ಮತ್ತು ಆ ಜರಾಸಂಧನಿಗೆ ಘೋರವಾದಂತ ಯುದ್ಧ ಆಗುತ್ತೆ. ಆ ಎಲ್ಲ ವಿಚಾರವನ್ನು ಮತ್ತೆ ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣ ಅರ್ಪಣ ಮಸ್ತು.